ಮುಳಬಾಗಿಲು ತಾಲೂಕಿನ ನಗರಸಭಾ ಚುನಾವಣಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆ, ಕಾಂಗ್ರೆಸ್ ಏನು ಆ, ಶಾಜಾ ಬೇಗಂ ಮತ್ತು ಜೆ ಡಿ ಎಸ್ನ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸರಳಾ ನವೀನ್ ಅವರು ಆ, ಇವತ್ತು ವಿನ್ ಆಗಿದ್ದಾರೆ. ಹದಿನೈದು ಮತಗಳು ನಮ್ದು, ಹದಿನೆಂಟು ಮತಗಳು ಅವ್ರ ಮುಖಾಂತರವಾಗಿ ವಿನ್ ಆಗಿದ್ದಾರೆ. ಇದು ಆ, ಕಾನೂನಕ್ಕೆ ಒಂದು ಬಹಿರಂಗವಾದಕ್ಕಂಥ, ಕಾನೂನಕ್ಕೆ ತದ್ವಿರುದ್ಧ ಇರ್ತಕ್ಕಂಥ ಎಲೆಕ್ಷನ್ ಇದು. ಒಂದು ಪಕ್ಷದಲ್ಲಿ ಗೆದ್ದು ನಮ್ಮ ಪಕ್ಷದ ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಹೋಗ್ಬಿಟ್ಟು ಆ ಕಡೆ ಕಾಂಗ್ರೆಸ್ನ ಆ, ಗೆಲ್ಸಿದ್ದಾರೆ. ಸೊ ಮುಂದಿನ ದಿವಸ ಇವರಿಗೆ ತಕ್ಕ ಪಾಠ ಉತ್ತರ ಹೇಗೆ ಕಲಿಸ್ಬೇಕನ್ನೋದ ಕಾನೂನು ರೀತಿಯಲ್ಲಿ ಕಲಿಸೋದಕ್ಕೆ ಸದಾ ನಾವು ಸಿದ್ಧವಾಗಿದ್ದೀವಿ. ಈಗಾಗಲೇ ಎಲ್ಲಾ ರೀತಿ ಹೋರಾಟ ನಡೆಸಿದೀವಿ. ಮುಂದೆ ಅವರಿಗೆ ಕಾನೂನು ಉತ್ತರ ಸಿಗುತ್ತೆ. ಇನ್ನು ಮುಂದೆ ಯಾರೇ ನಗರಸಭಾ ಸದಸ್ಯರಾಗಬೇಕಾದ್ರೂ ಭಯ ಒಂದು ವಾತಾವರಣದಲ್ಲಿ ಇರಬೇಕಾಗುತ್ತೆ. ಒಂದು ತಾಯಿ ಮನೆಯಲ್ಲಿ ಹುಟ್ಟಿ ಒಂದು ತಾಯಿ ಮನೆಗೆ ಬಿಟ್ಟು ಆ ತಾಯಿ ಬೆಲೆ ಬಿಟ್ಟು ಇವತ್ತು ಸರಳ ಅಂತ ಒಬ್ಬ ಲೇಡಿ ಬಗ್ಗೆ ಮಾತಾಡ್ತೀನಿ ನಾನು. ಆ, ಶ್ರೀಮತಿ ಸರಳ ನನ್ನ ಅಣ್ಣ ಅಣ್ಣ ಅಂತ ಕರೆದು ನನ್ನ ಕಡೆ ಬೀಫಾರಂ ತಗೊಂಡು ಹಣ ತಗೊಂಡು ಇವತ್ತು ಒಬ್ಬ ಅದೇ ಜಾತಿಯವ್ರನ್ನ ನಿಲ್ಸಿದ್ರೆ, ಒಬ್ಬ ಗೊಲ್ಲ ಜಾತಿಯವ್ರನ್ನ ನನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದ್ರೆ ಇವತ್ತು ಶಾಜಾ ಬೇಗಂ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಇವತ್ತು ಲಾಸ್ಟು ಡಾಕ್ಟರ್ ಖಾನು ಅಧ್ಯಕ್ಷ ಆಗಿದ್ರು, ಆಮೇಲೆ ಆ, ಶೇಜಾ ಬೇಗಂ ನಮ್ಮ ರಿಯಾಜ್ ಅವ್ರ ಹೆಂಡತಿ ಆಗಿದ್ರು, ಲಾಸ್ಟ್ ರಿಯಾಜ್ ಅವ್ರು ಆಗಿದ್ರು, ನಾಲ್ಕನೇ ಬಾರಿ ಕೂಡ ಶಾಜಾ ಬೇಗಂ ಆಗಿದ್ದಾರೆ. ಸೊ ನನ್ನ ಕಡೆ ಪದ್ಮಾ ಅನ್ನೋರ್ನ ಕ್ಯಾಂಡಿಡೇಟ್ ಆಗಿ ಮಾಡಿದ್ವಿ, ಆ ಕಡೆ ಅವರು ಶಾಜಾ ಬೇಗಂ ಮಾಡಿದ್ದಾರೆ. ಸೊ ವಿನ್ ಆಗಿದೆ. ಆ, ಖಂಡಿತವಾಗ್ಲೂ ನಾನು ವಿನ್ ಆದವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ, ಒಳ್ಳೆ ಕಾರ್ಯ ಮಾಡಿ ಅಂತ ಹೇಳ್ತೀನಿ. ಆದ್ರೆ ಇದು ರಾಜಕೀಯದು ದುರುದ್ದೇಶ ಒಳ್ಳೇದಲ್ಲ. ನಾನು ಮುಳಬಾಗಿಲು ತಾಲೂಕಲ್ಲಿ ಗಲಾಟೆಗಳಾಗಬಾರ್ದು ಗಲಾಟೆಗಳಾಗಬಾರ್ದು ಅಂತ ತುಂಬಾ ನಾನು ಶಾಂತಿಯುತವಾಗಿ ನಾನು ಟ್ರೈ ಮಾಡ್ತಿದ್ದೀನಿ. ಆದ್ರೆ ಕಾಂಗ್ರೆಸ್ನ ಕೆಲವು ವರ್ತಕರು ವರ್ತಕರು ಇವು ಕಾಂಗ್ರೆಸ್ನ ವರ್ತಕರು ನಮ್ಮಲ್ಲಿ ಈ ಕಲಾ ಉಂಟು ಮಾಡ್ಬೇಕಂತ ಟ್ರೈ ಮಾಡ್ತಾವ್ರೆ. ಸೊ ಖಂಡಿತವಾಗ್ಲೂ ಮುಂದಿನ ದಿವಸ ಕಾನೂನು ರೀತಿಯಲ್ಲಿ ಇವರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕನ್ನೋದ ಕಾದ್ ನೋಡ್ತೀನಂತೆ. ನಮಸ್ಕಾರ.